ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆ ರೀತಿ ಹೇಳ್ಕೊಳ್ದೆ ಇದ್ದಾಗ್ಲೂ ಅವ್ರಿಗೆ ಆ ನೋವು ಕಾಡ್ತಾ ಇರುತ್ತಲ್ಲ, ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಂಗೆ ಯಾರು ಇಲ್ಲ, ನಾನು ಒಂದೇ ಕಡೆ ಬಿದ್ದಿರ್ಬೇಕು, ನಾನು ಎಷ್ಟು ಸುಳ್ಳು ಹೇಳಿ ಬದುಕ್ಬೇಕಲ್ವಾ, ನನ್ ಒಳಗಡೆ ಇರ್ತಕ್ಕಂಥ ನೋವನ್ನ ಯಾರ ಹತ್ರನೂ ಶೇರ್ ಮಾಡಕ್ಕಾಗಲ್ವಲ್ಲ, ಈ ತರನು ಅವ್ರಿಗೆ ಕಾಡ್ತಾ ಕಾಡಕ್ಕೆ ಶುರು ಆಗುತ್ತೆ. ಅವ್ರು ಹೇಳ್ಕೊಂಡ್ರು ತಪ್ಪೆ, ಹೇಳ್ಕೊಳ್ಳಿಲ್ಲ ಅಂದ್ರೂ ಅವ್ರ ಮನಸ್ಸಿಗೆ ಅದು ಒಂಥರ ನೋವು ಕೊಡತಕ್ಕಂಥ ಸಂಗತಿ. ಅದು ತುಂಬಾ ಕಷ್ಟ ಇದೆ ಪ್ರಪಂಚದಲ್ಲಿ ಬದುಕೋದು. ನಾವು ನಮ್ಮ ಕುಟುಂಬವನ್ನ ಬಿಟ್ಟು, ನಮ್ಮ ಮನೆಯನ್ನ ಬಿಟ್ಟು, ನಮ್ಮ ತಂದೆ ತಾಯಿರು ನಮ್ಗೆ ಸೇಫ್, ನಮ್ಗೆ ಅವರು ಒಂದು ಸೆಕ್ಯೂರ್ ಆಗಿರ್ತಾರೆ. ಅವರನ್ನ ಬಿಟ್ಟು ನಾವು, ಅಥವಾ ಒಂದು ಗಂಡ ಅಂತಾನೆ ಅನ್ಬೋದು, ಬಿಟ್ಟು ನಾವು ಆಚೆ ಹೋದ್ರೆ ಪ್ರಪಂಚದಲ್ಲಿ ಬದುಕೋದು ತುಂಬಾ ಕಷ್ಟ. ನಮ್ಮ ಹೆಣ್ಣು ಮಕ್ಳು, ನಾನು ಸ ಎಷ್ಟ್ ಎಲ್ಲ ಬೇಕಾದ್ರೂ ಇದನ್ನ ಹೇಳಕ್ ಇಷ್ಟಪಡ್ತೀನಿ, ಇಂಡಿವಿಜುವಲ್ ಆಗಿ ಅವ್ರ ಕೈನಲ್ಲಿ ಬದುಕಕ್ ಸಾಧ್ಯ ಇದೆಯಾ ಅಂತ ಹೇಳಿ, ಯಾರ ಮೇಲೇನು ಡಿಪೆಂಡ್ ಆಗದೆ. ಈ ಪ್ರಶ್ನೆ ನಾನು ಕೇಳ್ತೀನಿ. ಯಾರಾದ್ರೂ ನನ್ ಮೇಲೆ ಯುದ್ಧಕ್ಕೂ ಬಂದ್ರೂ ಪರವಾಗಿಲ್ಲ, ಈ ಮಾತನ್ನ ಕೇಳ್ಬಿಟ್ಟು. ತುಂಬಾ ಕಷ್ಟ ಇದೆ ಇಂಡಿವಿಜುವಲ್ ಆಗಿ ಬದುಕೋದು, ಡಿಪೆಂಡ್ ಆಗೇ ಬದುಕ್ತಾರೆ ಏನಕ್ಕಾದ್ರೂ ಸರಿ. ಈಗ ನೋಡಿ, ಮನೇಲೆ ಒಬ್ರೇ ಇರ್ತಾರೆ, ಕ್ಯಾಬ್ಗಾದ್ರೂ ಫೋನ್ ಮಾಡ್ಬೇಕಾ? ಇಂಡಿವಿಜುವಲ್ ಆಗಿ ಅವ್ರು ಹೋಗಲ್ವಾ? ಕ್ಯಾಬ್ ಡ್ರೈವರ್ ನಂಬಕ್ಕಾಗುತ್ತಾ? ಹೋಗ್ಲಿ, ಒಂದು ಫ್ರೆಂಡ್ ಅನ್ನ ನಂಬಕ್ಕಾಗುತ್ತಾ? ಫ್ರೆಂಡ್ ಮಾಡ್ಕೊಳ್ತಾರೆ ಆಫೀಸಲ್ಲೋ ಕಾಲೇಜಲ್ಲೋ ಇನ್ನೆಲ್ಲೋ ಫ್ರೆಂಡ್ ಮಾಡ್ಕೊತಾರೆ, ಅವ್ನ್ ನಂಬಕ್ಕಾಗುತ್ತಾ? ಯಾರೂನು ನಂಬಕ್ಕಾಗಲ್ಲ. ಯಾರೋ ಒಂದು ಟೈಮಲ್ಲಿ ಯಾವ್ದೋ ಒಂದು ಮೂಮೆಂಟ್ ಅಲ್ಲಿ ಅವ್ರಿಗೆ ಅದು ಬೇಕು ಅಂತ ಅನ್ಸ್ಬೋದು, ಅವ್ರ ಮೇಲೆ ಆಕರ್ಷಣೆ ಬೆಳಿಬಹುದು. ತುಂಬಾ ಕಡಿಮೆ ಜನ ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿ ಬದುಕೋದು ಜೀವನದಲ್ಲಿ ತುಂಬಾ ಕಡಿಮೆ ಜನ. ಆ ಗಟ್ಸ್ ಇರ್ಬೇಕು. ಬಟ್ ನಾನು ಹೇಳಿದ್ದೇನಂದ್ರೆ, ಫಿಸಿಕಲಿ ರಿಲೇಶನ್ಶಿಪ್ ಬಗ್ಗೆ ಎಲ್ಲ ನಾನು ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು, ಮೆಂಟಲಿ ಎಮೋಷನಲಿ ಬಗ್ಗೆ ನಾನು ಮಾತಾಡ್ತಾ ಇರ್ತೇನೆ. ಸೊ ಮೆಂಟಲಿ ಯಾರಿಗಾದ್ರೂ ಕನೆಕ್ಟ್ ಆಗಿ ಆಗ್ತಾರೆ, ಎಲ್ಲರ ಮೇಲೂ ಡಿಪೆಂಡ್ ಆಗ್ತಾರೆ. ನಾನು ಆಗ್ಲೇ ಹೇಳ್ದಂಗೆ ಒಂದು ಅಂಗಡಿ ಮೇಲೆ ಡಿಪೆಂಡ್ ಆಗ್ತಾರೆ, ಒಂದು ಕೆಲಸದ ಮೇಲೆ ಡಿಪೆಂಡ್ ಆಗ್ತಾರೆ, ಒಂದು ಈಗ ನಾವು ಹಾಕೊಳ್ಳೋ ಬಟ್ಟೆ ಯಾರೋ ತಯಾರಿ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ಲೇಬೇಕಾಗುತ್ತಲ್ವ. ಸೊ ಹೊರಗಡೆ ಹೋಗ್ಬೇಕಂದ್ರೆ ಒಂದು ಕಾರ್ ಬೇಕು, ಒಂದು ಬೈಕ್ ಬೇಕು, ಒಂದು ಡ್ರೈವರ್ ಬೇಕು, ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ. ನಾವು ನಡ್ಕೊಂಡು ಹೋಗಕ್ಕಂತೂ ಆಗಲ್ವಲ್ಲ. ನಮಗ್ ಬೇಕು ಅಂದಿದ್ದನ್ನ ನಾವೇ ತಯಾರಿ ಮಾಡ್ಕೊಳಕ್ ಆಗಲ್ವಲ್ಲ. ಅಕ್ಕಿ ಬೆಳೆಯಕ್ಕಾಗುತ್ತಾ ನಾವು? ಆಹಾರ ಏನು ಅಥವಾ ನೀರ್ ಮೇಲೆ ನಾವು ಡಿಪೆಂಡ್ ಆಗ್ತೀವಾ? ಯಾರೋ ಕಾವೇರಿ ವಾಟರ್ ಬಿಟ್ರೆ ಅದಕ್ಕೆ ನಾವು ಒಂದಷ್ಟು ದುಡ್ಡು ಕೊಟ್ರೆ, ಏನಂತಾರೆ ಅದನ್ನ, ಹ್ಮ್ ಬಿಲ್ ಕಟ್ಟಿದ್ರೆ ಮಾತ್ರ ಕಾವೇರಿ ವಾಟರ್ ನಮ್ಮ ಮನೆವರೆಗೂ ಬರೋದು. ಗ್ಯಾಸ್ಗೆ ಬಿಲ್ ಕಟ್ಟಿದ್ರೆ ಮಾತ್ರ ಅದು ನಮ್ಮ ಮನೆವರೆಗೂ ಬರೋದು. ಡಿಪೆ ಡಿಪೆಂಡ್ ಆಗಿದೀವಲ್ವ ನಾವು ಅದ್ರ ಮೇಲೆ. ಎಲ್ಲವನ್ನ ನಾವೇ ತಯಾರಿ ಮಾಡ್ಕೊಳಕ್ ಆಗಲ್ಲ ಅಂದ್ಮೇಲೆ ಇಂಡಿವಿಜುವಾಲಿಟಿ ಅನ್ನೋದು ಇಲ್ಲ. ನಾವು ಡಿಪೆಂಡ್ ಅನ್ನೋ ವರ್ಡ್ ಅನ್ನು ತೆಗೆದು ಹಾಕ್ಬಿಡ್ಬೇಕು. ಆ ಮೈಂಡ್ ಸೆಟ್ ಇಂದ ಈಚೆ ಬರ್ಬೇಕು ನಾವೆಲ್ಲ. ಅದನ್ನ ನಾನು ಹೇಳ್ತಾ ಇರೋದು. ಮಾತಿಗೂ ತಮಾಷೆಗೂ ನಾವು ಆ ಮಾತನ್ನ ಬಳಸಬಾರ್ದು ಅಂತ ಹೇಳ್ತಾರೆ.
ಸೊ ಸ್ವತಂತ್ರವಾಗಿ ನಾವು ಒಬ್ಬರೇ ಬದುಕಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಯಾರ ಹತ್ರನು ಸುಮ್ಮನೆ ಸ್ವತಂತ್ರ ಸಮಾನತೆ ಅಂತ ಅನ್ನೋದು ಬಿಟ್ಟು, ಸಮಾನತೆ ಅನ್ನೋ ಪದಕ್ಕೆ ಇನ್ನೊಂದ್ ದಿವಸ ಮಾತಾಡ್ತೀನಿ. ಸಮಾನತೆ ಅಂತಂದ್ರೆ ಏನು, ಅದರಿಂದ ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಏನೆಲ್ಲ ಅವ್ರಿಗೆ ತೊಂದರೆಗಳಾಗ್ತಾ ಇದೆ, ಹಿಂಗೆ ಏನೆಲ್ಲ ಕಳ್ಕೊಂತಾ ಇದ್ದಾರೆ. ಇವತ್ತು ಸ್ವತಂತ್ರ ಅನ್ನೋದು ಮಾತಾಡಿದೀವಿ, ಇನ್ನೊಂದ್ಸಲ ಸಮಾನತೆ ಬಗ್ಗೆ ಮಾತಾಡೋಣ. ಎರಡು ಬೇರೆ ಬೇರೆ ಪದಗಳು. ನಾ ಹೇಳೋದು ಯಾರು ಒಪ್ಕೊಳ್ಳಲ್ಲ ಅಂತ ಹೋದ್ರು ಪರವಾಗಿಲ್ಲ, ಅವ್ರಾಗ ಅವರೇ ಕೂತು ಯೋಚನೆ ಮಾಡ್ಲಿ, ನಾನು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ, ಯಾವ್ದ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಒಂದರಲ್ಲಿ ನಾನು ಡಿಪೆಂಡ್ ಆಗಿಲ್ಲ ಅಂತ ಯಾರಾದ್ರೂ ತೋರ್ಸ್ಬಿಡ್ಲಿ ನೋಡಿ ಪ್ರಪಂಚದಲ್ಲಿ.